ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ವೈಮಾನಿಕ ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆಯ ಹಾದಿಯಲ್ಲಿ ಮತ್ತೊಂದು ಮಹತ್ವದ ಹೆಜ್ಜೆ. Godrej Aerospace ಯಶಸ್ವಿಯಾಗಿ ತನ್ನ ಮೊದಲ ಸರಣಿಯ ಕಾವೇರಿ ಡೆರಿವೇಟಿವ್ ಎಂಜಿನ್ ಅನ್ನು ಉತ್ಪಾದಿಸಿದೆ. D-1 ಅನ್ನು ಗ್ಯಾಸ್ ಟರ್ಬೈನ್ ರಿಸರ್ಚ್ ಎಸ್ಟಾಬ್ಲಿಷ್ಮೆಂಟ್ಗೆ ಡೆಲಿವರಿ ಕೂಡ ಮಾಡಿದೆ. ಈ D-1 variant engine ಭಾರತದ ಭವಿಷ್ಯದ ರಕ್ಷಣಾ ಮತ್ತು ಕೈಗಾರಿಕಾ ಅನ್ವಯಿಕೆಗಳಿಗೆ ಶಕ್ತಿ ಒದಗಿಸಲು ವಿನ್ಯಾಸಗೊಳಿಸಲ್ಪಟ್ಟಿರುವ ಸ್ವದೇಶಿ ಏರೋ ಎಂಜಿನ್ ಅಭಿವೃದ್ಧಿಯಲ್ಲಿ ಒಂದು ಪ್ರಮುಖ ಮೆಟ್ಟಿಲಾಗಿದೆ. ಈ ಡಿ ಸೀರೀಸ್ ಇಂಜಿನ್ಗಳು ಪ್ರಮಾಣೀಕರಣ ಮತ್ತು ದೀರ್ಘಾವಧಿ ಪರೀಕ್ಷೆಗಾಗಿ ರೂಪುಗೊಂಡಿದ್ದು, Godrej Aerospace, Hindustan Aeronautics Limited, Mishra Dhatu Nigam, Tata ಮತ್ತು ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ನಂತಹ ಮುಂತಾದ ಪ್ರಮುಖ ಭಾರತೀಯ ಉದ್ಯಮ ಪಾರ್ಟ್ನರ್ಗಳ ಸಹಯೋಗದ ಫಲವಾಗಿದೆ. ಈ ಎಲ್ಲ ಕಾರ್ಯಗಳು GTREನ ವಿನ್ಯಾಸದ ಅಧಿಕಾರದಡಿ ನಡೆಯುತ್ತಿದೆ. 2025ರಲ್ಲಿ ಡೆಲಿವರಿ ಮಾಡಿದ D-1 series engine ಮೊದಲ ಉತ್ಪಾದನೆ ಪ್ರಮಾಣದ ಕಾವೇರಿ ಡೆರಿವೇಟಿವ್ ಎಂಜಿನ್ ಆಗಿದ್ದು, ತಯಾರಿಕೆ, ನಿರ್ವಹಣೆ ಮತ್ತು ವ್ಯಾಪ್ತಿಯ ವಿಸ್ತರಣೆಗೆ ಅನುಗುಣವಾಗಿರುವ ಸಂಪೂರ್ಣ ಮಾರುಕಟ್ಟೆ ಮಾಡ್ಯುಲರ್ ವಿನ್ಯಾಸವನ್ನು ಹೊಂದಿದೆ. ಇದರ ಪ್ರಮುಖ ಉದ್ದೇಶವು ಉದ್ಯಮದ ಉಪಕರಣಗಳು ಮತ್ತು ತಯಾರಿಕಾ ಪ್ರಕ್ರಿಯೆಗಳ ಪುನರಾವೃತ್ತಿಯನ್ನು ದೃಢೀಕರಿಸುವುದಾಗಿದೆ. D-1 series engine ಸಂಪೂರ್ಣವಾಗಿ ತೀವ್ರ ಪರೀಕ್ಷೆಗೆ ಒಳಪಡಿಸಲಾಗುವುದು. ಮೂಲ ತಳ್ಳುವ ಶಕ್ತಿ, ಬೇಸ್ಲೈನ್ ಥ್ರಸ್ಟ್, ಮೆಟೀರಿಯಲ್ಸ್ ಇಂಟಿಗ್ರಿಟಿ, ವಸ್ತು ಬಲ ಮತ್ತು ಆಕ್ಸಲರೇಟೆಡ್ ಎಂಡ್ಯೂರೆನ್ಸ್ ವೇಗವಾಗಿ ದೀರ್ಘಾವಧಿ ತಾಳ್ಮೆಗಳನ್ನು ಪರಿಶೀಲಿಸಿ ಕಾರ್ಯಾಚರಣೆಯ ವಿಶ್ವಾಸಾರ್ಹತೆಯ ಮಿತಿಗಳನ್ನು ಪೂರೈಸುತ್ತಿದೆಯೇ ಎಂದು ಖಚಿತಪಡಿಸಲಾಗುವುದು. ಡಿ ಸೀರೀಸ್ ಇಂಜಿನ್ಗಳ ರೋಡ್ ಮ್ಯಾಪ್. D-2 ಮತ್ತು D-3 2026ರಲ್ಲಿ D-1 ಪರೀಕ್ಷೆಯಿಂದ ಕಂಡುಬಂದ ತಿದ್ದುಪಡಿ ಮತ್ತು ಸುಧಾರಣೆಗಳನ್ನು ಒಳಗೊಂಡಿರುತ್ತದೆ. 150 ಗಂಟೆಗಳ ದೀರ್ಘಾವಧಿ ಪರೀಕ್ಷೆ ಗುರಿಯಾಗಿದ್ದು, ಮಿಷನ್ ಸೈಕಲ್ ರನ್ಸ್ ಮತ್ತು HATF ಮತ್ತು ಇಂದಿರಾನಂತಹ ಸೌಲಭ್ಯಗಳಲ್ಲಿ ಹೈ ಆಲ್ಟಿಟ್ಯೂಡ್ ಪರೀಕ್ಷೆ ಸೇರಿದಂತೆ ಮೌಲ್ಯಮಾಪನಗಳನ್ನು ಮಾಡಲಾಗುತ್ತದೆ. D-4 ಮತ್ತು D-5 2027ರಲ್ಲಿ ನಿರೀಕ್ಷಿಸಲಾಗಿದೆ. ನಿಯರ್ ಫೈನಲ್ ಕಾನ್ಫಿಗರೇಷನ್ ಇಂಜಿನ್ಗಳು 300ರಿಂದ 500 ಗಂಟೆಗಳ ಪ್ರಮಾಣೀಕರಣದ ಪರೀಕ್ಷೆ, ಕಂಪನ, ತಾಪಮಾನ cycling, bird infection, foreign object damage ಮತ್ತು ಐಸಿಂಗ್ನಂತಹ ಮುಂತಾದ ತೀವ್ರ ಪರಿಸ್ಥಿತಿಗಳಲ್ಲೂ ನಡೆಯಲಿದೆ. D-1 engine delivery ಭಾರತದ ಏರೋ ಎಂಜಿನ್ ತಂತ್ರಜ್ಞಾನದಲ್ಲಿ ಬೆಳವಣಿಗೆಯ ಪ್ರಗತಿ ಹಾಗೂ ಸ್ವದೇಶಿಯ ಪರಿಣಿತಿಯ ದೃಢೀಕರಣವಾಗಿದೆ.
ಕಾವೇರಿ ಡೆರಿವೇಟಿವ್ ಇಂಜಿನ್ ಮೂಲ ಕಾವೇರಿ ಕಾರ್ಯಕ್ರಮದ ಒಂದು ವಿಸ್ತರಣೆಯಾಗಿದೆ. ರಕ್ಷಣಾ ಹಾಗೂ ಕೈಗಾರಿಕಾ ಅಗತ್ಯಗಳಿಗೆ ತಕ್ಕಂತೆ ರೂಪುಗೊಂಡಿದೆ. UAVಗಳು, ಸಪೋರ್ಟ್ ಪವರ್ ಯೂನಿಟ್ಗಳು ಮತ್ತು ಇತರೆ ಪ್ಲಾಟ್ಫಾರ್ಮ್ಗಳಿಗೆ ಅನ್ವಯವಾಗುವ ಸಾಧ್ಯತೆ ಇದೆ. ಮಾರುಕಟ್ಟೆ ಮಾಡ್ಯುಲರ್ ವಿನ್ಯಾಸ ಮತ್ತು ಸ್ವದೇಶಿ ಸಪ್ಲೈ ಚೈನ್ ಭಾರತೀಯ ನಿರ್ಬಂಧಗಳನ್ನು ಕಡಿಮೆ ಮಾಡುತ್ತಿದ್ದು, ರಾಷ್ಟ್ರದ ತಂತ್ರಜ್ಞಾನ ಸ್ವಾಯತ್ತತೆಯನ್ನು ಹೆಚ್ಚಿಸುತ್ತದೆ. GTRE ಮತ್ತು ಗೋದ್ರೇಜ್, HAL, Midhani ಅಂತಹ ಮುಂತಾದ ಭಾರತೀಯ ಉದ್ಯಮಗಳ ನಡುವಿನ ಸಹಯೋಗ ಪರಿಪೂರ್ಣ ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ಸಾರ್ವಜನಿಕ ಖಾಸಗಿ ಭಾಗಿದಾರಿಕೆಯ ಶಕ್ತಿಯನ್ನು ತೋರಿಸುತ್ತಿದೆ. ಈ ಡಿ ಸೀರೀಸ್ ಕಾರ್ಯಕ್ರಮವು ಕಾವೇರಿ ಎಂಜಿನ್ನ ಮುಂದಿನ ತಲೆಮಾರಿನ ಯುದ್ಧ ವಿಮಾನಗಳಿಗೆ ದಾರಿ ತೋರಿಸಲಿದೆ. ಭಾರತದ ಮುಂದಿನ ತಲೆಮಾರಿನ Fighter Jet ಗಳಾದ ಅಡ್ವಾನ್ಸ್ಡ್ ಮೀಡಿಯಂ ಕಂಬ್ಯಾಟ್ ಏರ್ಕ್ರಾಫ್ಟ್ AMCA ಹಾಗೂ ಇತರ ವಿಮಾನಗಳಲ್ಲಿ ಶಕ್ತಿಯನ್ನು ಒದಗಿಸುವ ಸಾಧ್ಯತೆಯೂ ಕೂಡ ಇದೆ. ಭಾರತೀಯ ಸೇನೆ UAV ಶಕ್ತಿಯನ್ನು ಹೆಚ್ಚಿಸಲು ಹೊಸ ಇಸ್ರೇಲಿ Heron ಡ್ರೋನ್ಗಳು ಮತ್ತು ಸ್ಪೈಕ್ ಕ್ಷಿಪಣಿಗಳನ್ನು ಖರೀದಿಸಲು ಮುಂದಾಗುತ್ತಿದೆ. ಭಾರತೀಯ ಸೇನೆ ತನ್ನ UAV unmanned aerial vehicle ಶಕ್ತಿಯನ್ನು ಮತ್ತಷ್ಟು ಬಲಪಡಿಸಲು ಮುಂದಾಗಿದೆ. ಈ ಉದ್ದೇಶಕ್ಕೆ ಇಸ್ರೇಲ್ ನಿರ್ಮಿತ ಹೆರಾನ್ ಡ್ರೋನ್ಗಳ ಹೆಚ್ಚುವರಿ ಖರೀದಿಗಾಗಿ ಯೋಜನೆ ಹಾಕಿಕೊಳ್ಳಲಾಗಿದೆ. ಈ ಡ್ರೋನ್ಗಳು ಈ ವರ್ಷದ ಆರಂಭದಲ್ಲಿ ನಡೆದ Operation Sindoor ನಲ್ಲಿ ಯಶಸ್ವಿಯಾಗಿ ಬಳಸಲ್ಪಟ್ಟಿವೆ. ಇದೇ ಸಂದರ್ಭದಲ್ಲಿ ಈ ಡ್ರೋನ್ಗಳನ್ನು ಏರ್ ಲಾಂಚ್ ಮಾಡಿದ Spike non line of sight anti tank ಮಾರ್ಗದರ್ಶನ ಕ್ಷಿಪಣಿಗಳೊಂದಿಗೆ ಶಸ್ತ್ರೀಕರಣ ಮಾಡುವ ಯೋಜನೆಗೆ ಮುಂದಾಗಿದೆ. ಇದರೊಂದಿಗೆ ಭವಿಷ್ಯದ ಸಂಘರ್ಷಗಳಲ್ಲಿ ಭಾರತದ ಸ್ಟ್ರೈಕ್ ಶಕ್ತಿಯನ್ನು ಹೆಚ್ಚಿಸಲು ಯೋಜಿಸಲಾಗಿದೆ. ಭಾರತೀಯ ಸೇನೆ, ನೌಕಾದಳ ಮತ್ತು ವಾಯುಪಡೆ ಈಗಾಗಲೇ ಹೆರಾನ್ ಡ್ರೋನ್ಗಳ ಸಮರ್ಥ ಫ್ಲೀಟನ್ನು ನಡೆಸುತ್ತಿದೆ. ಈ ಡ್ರೋನ್ಗಳನ್ನು ವಿವಿಧ ನೆಲೆಗಳಲ್ಲಿ ಇಂಟೆಲಿಜೆನ್ಸ್, ಸರ್ವೆಲೆನ್ಸ್ ಮತ್ತು ರೆಕಾನೆಸೆನ್ಸ್ ಕಾರ್ಯಗಳಿಗಾಗಿ ಬಳಸಲಾಗುತ್ತಿದೆ. ವಿಶೇಷವಾಗಿ ಈ ಡ್ರೋನ್ಗಳು ಈ ಮೇ ತಿಂಗಳಲ್ಲಿ ಪಾಕಿಸ್ತಾನದ ವಿರುದ್ಧ ನಡೆದ Operation Sindoor ನಲ್ಲಿ ತಮ್ಮ ಶಕ್ತಿಯನ್ನು ತೋರಿಸಿವೆ. ರಕ್ಷಣಾ ಅಧಿಕಾರಿಗಳು ANIಗೆ ನೀಡಿದ ಮಾಹಿತಿಯ ಪ್ರಕಾರ, ಸೇನೆಯ ISR ಸಾಮರ್ಥ್ಯವನ್ನು ಇನ್ನಷ್ಟು ಬಲಪಡಿಸಲು ಹೊಸ ಹೆರಾನ್ ಡ್ರೋನ್ಗಳ ಖರೀದಿಗಾಗಿ ಆದೇಶವನ್ನು ನೀಡಲಾಗುತ್ತಿದೆ. Israel Aerospace ಇಂಡಸ್ಟ್ರೀಸ್ ನಿರ್ಮಿತ ಹೆರಾನ್ ಡ್ರೋನ್ಗಳು ದೀರ್ಘ ಸಮಯ ಮತ್ತು ಹೆಚ್ಚಿನ ಎತ್ತರದಲ್ಲಿ ಕಾರ್ಯನಿರ್ವಹಣಾ ಸಾಮರ್ಥ್ಯಕ್ಕೆ ಪ್ರಸಿದ್ಧವಾಗಿವೆ. ಇದರಿಂದ ಸಂಕೀರ್ಣ ಕಾರ್ಯಾಚರಣೆಯ ಪರಿಸರದಲ್ಲಿ ಲೈವ್ ಟೈಮ್ ಸಮಯದಲ್ಲಿ ಮಾಹಿತಿಯನ್ನು ಸಂಗ್ರಹಣೆ ಮಾಡಲಾಗುತ್ತದೆ. ಹೆರಾನ್ ಡ್ರೋನ್ಗಳನ್ನು ಶಸ್ತ್ರೀಕರಣ ಮಾಡುವ ಪ್ರಕ್ರಿಯೆಯು ಪ್ರಮುಖ ಬೆಳವಣಿಗೆಯಾಗಿದೆ. ಸ್ಪೈಕ್ NLOS ಕ್ಷಿಪಣಿಗಳು ಇಸ್ರೇಲ್ನ ರಫೇಲ್ ಅಡ್ವಾನ್ಸ್ಡ್ ಡಿಫೆನ್ಸ್ ಸಿಸ್ಟಮ್ಸ್ಗಳು ಅಭಿವೃದ್ಧಿಪಡಿಸಿರುವ ಒಂದು ಲಾಂಗ್ ರೇಂಜ್ ಮಿಸೈಲ್ ವ್ಯವಸ್ಥೆಯಾಗಿದೆ. ಈ ಮಿಸೈಲ್ಗಳು ಲೈನ್ ಆಫ್ ಸೈಟ್ಗೆ ಸೀಮಿತವಾಗದೆ 25 ಕಿಲೋಮೀಟರ್ ದೂರದ ಮೇಲೆ ಶ್ರೇಷ್ಠ ಶುದ್ಧತೆಯೊಂದಿಗೆ ಶಸ್ತ್ರಚಾಲಿತ ದಾಳಿಗಳನ್ನು ನಡೆಸುವ ಸಾಮರ್ಥ್ಯ ಹೊಂದಿದೆ. ಈ ಅಪ್ಗ್ರೇಡ್ ಮೂಲಕ ಹೆರಾನ್ ಡ್ರೋನ್ಗಳು ಶತ್ರುವಿನ ಕವಚ ಸಾಮರ್ಥ್ಯವಿರುವ ವಾಹನಗಳು ಮತ್ತು ಬೃಹತ್ ಕಟ್ಟಡಗಳಲ್ಲಿ ಅಡಗಿದ್ದ ಶತ್ರುಗಳ ಮೇಲೆ ದಾಳಿ ಮಾಡುತ್ತದೆ. ಇದರಿಂದ ಭಾರತಕ್ಕೆ ಭವಿಷ್ಯದಲ್ಲಿ ಸಂಭವನೀಯ ಸಂಘರ್ಷಗಳಲ್ಲಿ ನಿರ್ವಹಣಾ ಶಕ್ತಿ ಹಾಗೂ ಕಾರ್ಯಾಚರಣೆಯ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಹೆರಾನ್ ಫ್ಲೀಟ್ನ ಶಸ್ತ್ರೀಕರಿಸುವ ನಿರ್ಧಾರವು ಭಾರತದ ಸಮಗ್ರ ಯುದ್ಧ ಸಾಮರ್ಥ್ಯ ತಂತ್ರವನ್ನು ತೋರಿಸುತ್ತದೆ. ISR ಮತ್ತು ಸ್ಪೈಕ್ ಸಾಮರ್ಥ್ಯವನ್ನು ಒಂದೇ ವೇದಿಕೆಯಲ್ಲಿನ ಸಮನ್ವಯವು ಭಾರತೀಯ ಸೇನೆಗೆ ರಕ್ಷಣಾತ್ಮಕ ಮತ್ತು ದಾಳಿಯ ಎರಡೂ ಕಾರ್ಯಗಳಿಗೆ ಶಕ್ತಿ ನೀಡುತ್ತದೆ. ಇನ್ನು ಹೆಚ್ಚುವರಿ ಹೆರಾನ್ ಡ್ರೋನ್ಗಳ ಖರೀದಿ ಮತ್ತು ಅವುಗಳನ್ನು ಸ್ಪೈಕ್ NLOS ಕ್ಷಿಪಣಿಗಳೊಂದಿಗೆ ಸಮನ್ವಯಗೊಳಿಸುವುದು ಭಾರತ ಇಸ್ರೇಲ್ ರಕ್ಷಣಾ ಸಂಬಂಧಗಳ ಗಾಢ ಸಂಬಂಧವನ್ನು ತೋರಿಸುತ್ತದೆ. ಇಸ್ರೇಲ್ ಭಾರತದ ಪ್ರಮುಖ ಉನ್ನತ ತಂತ್ರಜ್ಞಾನ ಶಸ್ತ್ರಾಸ್ತ್ರ ಉಪಕರಣಗಳ ಪೂರೈಕೆದಾರನಾಗಿದೆ ಮತ್ತು ಎರಡೂ ರಾಷ್ಟ್ರಗಳು ಅತ್ಯಾಧುನಿಕ ರಕ್ಷಣಾ ತಂತ್ರಜ್ಞಾನಗಳಲ್ಲಿ ವಿಸ್ತಾರವಾಗಿ ಸಹಕರಿಸುತ್ತಿವೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.